ಎಲ್ಲ ನಮ್ಮ ಮಿತ್ರರಿಗೆ ನಮಸ್ಕರಿಸುತ್ತಾ, ನಿನ್ನೆ ಒಂದು ಪತ್ರಿಕಾಗೋಷ್ಠಿ ನೋಡ್ತೀನಿ, ಡಿ ಸಿ ಕಚೇರಿಯಲ್ಲಿ ಅನ್ಕೊಂತೀನಿ, ಅದು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ. ಆ ಏನು ಈಗ ಒಂದು ಆಗ್ಲೇ ಒಂದು ತಿಂಗಳಿಂದ ಕಾರ್ತಿಕ್ ಅನ್ನೋ ಬಗ್ಗೆ ಇಡೀ ಜಿಲ್ಲೆಯಲ್ಲಿ ಸುದ್ದಿ ಹರಿದಾಡ್ತಿದೆ. ಅದ್ರ ಬಗ್ಗೆ ಕಾಂಗ್ರೆಸ್ ಅವರೇ ಮಾಡಿಸಿರೋದು ಅಂತ ಸಂಸದ ಪ್ರಜ್ವಲ್ ರೇವಣ್ಣ ಆರೋಪಿಸಿದ್ದಾರೆ. ಅದನ್ನ ನನ್ನ ವಿಡಿಯೋ ತುಣುಕನ್ನ ನಾನು ನಿನ್ನೆ ರಾತ್ರಿ ನೋಡಿದೆ. ಆ ಇದಕ್ಕೆ ಒಂದು ನಾನು ಇವತ್ತು ಪತ್ರಿಕಾಗೋಷ್ಠಿನ ನಮ್ಮ ಮನೆ ಪದಾಧಿಕಾರಿಗಳಲ್ಲಿ ಇವತ್ತು ಕೇಳಿ ತಗೊಂಡೆ. ಇದು ಸತ್ಯವಾಗಿ ಸುಳ್ಳು, ಅದ ಸತ್ಯಕ್ಕೆ ದೂರ. ಇದು ಅವ್ರು ಮಾಡಿರೋ ತಪ್ಪಿಗೆ ಮರಮಾಚಕ್ಕೆ, ಅವ್ರು ಮಾಡಿರುವಂತ ಹೇಯ ಕೃತ್ಯಕ್ಕೆ ಮರೆಮಾಚುವಂತ ಇದರಲ್ಲಿ ಕಾಂಗ್ರೆಸ್ ಪಕ್ಷ ಹೆಸರನ್ನ ಏನಕ್ಕೆ ತುಣುಕ್ನ ಇವರು ಕಾಂಗ್ರೆಸ್ ಪಕ್ಷದ ಹೇಳ್ಕೊಂತ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಅಲ್ಲ ಇದು, ಇಡೀ ಪಕ್ಷಾತೀತವಾಗಿ ಏನೋ ಕಾರ್ತಿಕ್ ಇಡೀ ಜಿಲ್ಲೆಯಲ್ಲಿ ಬೆಂಬಲವಾಗಿ ಮೊನ್ನೆ ಏನೋ ಸ್ಟ್ರೈಕ್ ಮಾಡಿದ್ದಾರೆ. ಅದು ಸ್ಟ್ರೈಕ್ ಕಾಂಗ್ರೆಸ್ ಅವ್ರು ಮಾಡಿಸಿದ್ದಾರೆ ಅಂತ ಆ ದೂರಿರೋದು ಇದು ನಾನಂತೂ ಖಂಡಿತವಾಗಿಯೂ ಖಂಡಿಸ್ತೀನಿ. ಜೊತೆಗೆ ನಾನು ಹೇಳೋದು ಇಷ್ಟೇ, ಈಗ ಆ ತನಿಖೆ ನಡೀತಾ ಇದೆ, ಅದು ಏನೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಾರ್ತಿಕ್, ಅದ್ರ ಬಗ್ಗೆ ನ್ಯಾಯಾಂಗದಲ್ಲಿ ತನಿಖೆ ನಡೀತಾ ಇದೆ. ನಾವು ಸಹ ತನಿಖೆ ನಡಿಬೇಕಂತ ಆಗ್ರಹಿಸ್ತೀವಿ. ನಮ್ಮ ಸರ್ಕಾರದ ಮಟ್ಟದಲ್ಲೂ ಸಹ ನಾವು ಗೃಹ ಸಚಿವರಾಗಿರ್ಬೋದು, ಆ ಸಂಬಂಧಪಟ್ಟ ವರಿಷ್ಠಾಧಿಕಾರಿಗಳಿಗೂ ನಾವು ಸಹ ಗಮನಕ್ಕೆ ತಂದಿದ್ದೀನಿ, ಇದು ನ್ಯಾಯಬದ್ಧವಾಗಿ ತನಿಖೆ ಮಾಡಿ ಅಂತ. ಆ ಇದ್ರಲ್ಲಿ ನನಗೆ ಅರ್ಥ ಆಗ್ತಾ ಇಲ್ಲ ಏನಕ್ಕೆ ಒಂದು ಕಾಂಗ್ರೆಸ್ನ ಈ ವಿಷಯದಲ್ಲಿ ಹೇಳ್ಕೊಂಡಿದ್ದಾರೆ ಅಂತ. ಅವರು ಮಾಡಿರುವಂತ ಕೃತ್ಯಕ್ಕೆ ಕಾಂಗ್ರೆಸ್ ಹೇಳ್ಕೊಂಡಿರೋದಕ್ಕೆ ಅಲ್ಲಿನ ಕಾಂಗ್ರೆಸ್ ಬಾವುಟ ಇತ್ತ, ಕಾಂಗ್ರೆಸ್ ಕಾರ್ಯಕರ್ತರು ಯಾರು ಇದ್ರ? ನಾನು ಪಕ್ಷಾತೀತವಾಗಿ ನಾನು ಸಹ ಆಹ್ವಾನಿಸಿದ್ರು. ನಾನು ಅವತ್ತು ಕ್ಷೇತ್ರದಲ್ಲಿ ಇಲ್ದೇ ಇರೋ ಕಾರಣ ನಾನು ಹೋಗಕ್ಕಾಗ್ಲಿಲ್ಲ. ಹಾಗಾಗಿ ನಾನು ಇವತ್ತು ಈ ಮಾಧ್ಯಮ ಗೋಷ್ಠಿಯನ್ನ ಕರಿಬೇಕಾಯ್ತು. ಆಮೇಲೆ ಈಗ ನೋಡ್ತಾ ಇದ್ದೀನಿ, ಇದು ಈ ಕಾರ್ತಿಕ್ ವಿಷಯದಲ್ಲಿ ಸಾರಾಂಶ ಮೊನ್ನೆ ಕಂಪ್ಲೇಂಟ್ ಒಂದು ಕಾಪಿ ನನಗೂ ಯಾರೋ ವಾಟ್ಸ್ಆಪ್ ಮಾಡಿದ್ರು, ಅದನ್ನ ಓದ್ದೆ. ಅದರಲ್ಲಿ ಸತ್ಯಾಸತ್ಯತೆಗಳನ್ನ ಅರ್ಧಿ ತನಿಖೆ ಮಾಡ್ಲಿ ಅಂತ ನಾನು ಸಹ ನಿಮ್ಮ ಮಾಧ್ಯಮ ಗೋಷ್ಠಿ ಮುಖಾಂತರ ನಾನು ಮಾನ್ಯ I G ಸಾಹೇಬ್ರಲ್ಲಿ, ಮಾನ್ಯ ಎಸ್ ಪಿ ಮೇಡಮ್ ಅವರಲ್ಲಿ ನಾನು ನಿಮ್ಮ ಮುಖಾಂತರ ನಾನು ವೈಯಕ್ತಿಕವಾಗಿಯೂ ಸಹ ಹೋಗಿ ನಾನು ಮನವಿಯನ್ನ ಮಾಡಿದ್ದೀನಿ. ಆ ನ್ಯಾಯಬದ್ಧವಾಗಿ ತನಿಖೆ ಮಾಡಿ ಏನು ಆರೋಪಿಸ್ತರು, ಏನು ಕಾರ್ತಿಕ್ ಇವ್ರ ಮನೆ ಕುಟುಂಬದವ್ರ ಮೇಲೆಲ್ಲ ಆರೋಪ ಮಾಡಿದ್ದಾರೆ, ಅದು ಆರೋಪ ಸಾಬೀತಾದ್ರೆ ಅವ್ರ ಎಲ್ಲ ಶಿಸ್ತು ಕ್ರಮ ತಗೊಳ್ಳಿ ಅಂತ ನಾನು ಈ ಮೂಲಕ ನಿಮ್ಮಲ್ಲ ನಿಮ್ಮ ಮುಖಾಂತರ ನಾನು ಅವ್ರನ್ನ ಆಗ್ರಹಿಸ್ತಾ ಇದ್ದೀನಿ. ಸಾವಿರಾರು ಜನ ಸೇರಿದ್ರು.
ನಿಮ್ ಗಮನಕ್ಕೆ ಯಾರು ತಂದಿದ್ರಾ ನಾವು ಹೋಗ್ತಾ ಇದೀವಿ ಅಂತ ನಿಮ್ಮ ಕಾರ್ಯಕರ್ತರು?
ಅಲ್ಲ, ನನ್ನ ವೈ ಅಲ್ಲ ವೈಯಕ್ತಿಕವಾಗಿ ನನ್ನನ್ನು ಕರೆದಿದ್ರು ಬನ್ನಿ ಅಂತ. ನಾನು ಅವತ್ತು ಕ್ಷೇತ್ರದಲ್ಲೂ ಇರ್ಲಿಲ್ಲ, ಹಾಗಾಗಿ ನಾನು ಖಂಡಿತವಾಗಿಯೂ ಅವರು ಆ ಸತ್ಯಾಸತ್ಯತೆ ಅರ್ತಿ ಕೆಲ ನಪ್ಪ ತನಿಖೆ ಮಾಡಿ ಅಂದ್ರೆ ಖಂಡಿತ ನನ್ನ ನೈತಿಕ ಬೆಂಬಲ ಖಂಡಿತ ಇದೆ ಅದಕ್ಕೆ.
ಆ ಹೋರಾಟಕ್ಕೆ ನಿಮ್ ಬೆಂಬಲ ಇದೆಯಾ?
ಹೆಂಗಂತ ಹೇಳಿದ್ರೆ ಯಾರು ಸಹ ಹಂಗ ಅಷ್ಟು ಸುಳ್ಳ ಆರೋಪ ಯಾರು ಮಾಡಲ್ಲ. ಹಂಗೆ ಕೃತ್ಯಗಳೆಲ್ಲ ಎಸಗಿರೋದು ಹಲ್ಲೆ ಮಾಡಿರೋದು, ಆಸ್ತಿ ಆಸ್ತಿ ಬರ್ಸ್ಕೊಂಡಿರೋದಕ್ಕೆ ಪ್ರೂಫೇ ಇದೆ. ಅದು ಕ್ರಯಪತ್ರದಲ್ಲಿ ಬೇರೆ ಯಾರಿಗೋ ಏನದು ಇವ್ರಿಗೆ ಸೇಲ್ ಡೀಡ್ ನ ಎಕ್ಸಿಕ್ಯೂಟ್ ಮಾಡಿಸಿದ್ದಾರೆ. ಅದೆಲ್ಲ ಇರೋದ್ರಿಂದ ಎಲ್ಲೋ ಖಂಡಿತ ಅದು ಸತ್ಯ ಇದೆ ಅಂತ ಅನ್ಕೊಂಡು ನ್ಯಾಯಬದ್ಧವಾಗಿ ಮಾಡಿ ಅಂತ ಹೇಳ್ತೀವಿ. ನಮ್ಮ ಕಾರ್ಯಕರ್ತರುಗಳು ವಾಲಂಟಿಯರ್ ಆಗಿ ಎಲ್ಲ ಹೋಗಿದ್ದಾರೆ. ಈಗ ಏನೋ ಒಂದು ಅದು ನಮ್ಮ ಊರು ಮನೆ, ಈಗ ಹೇಗೆ ಗ್ರಾಮದಲ್ಲಿ ಊರು ಮನೆ ಅಂತಾರೆ, ನಮ್ಮ ತಾಲೂಕು ನಮ್ಮ ಊರು ನಮ್ಮವ್ರಿಗೆ ತೊಂದರೆ ಆಗಿದೆ ಅಂತ ಪಕ್ಷಾತೀತವಾಗಿ ಎಲ್ಲ ಅವ್ರ ಪಕ್ಷದವರು ಹೋಗಿ ಇದಾರಲ್ಲ ಅದ್ರಲ್ಲಿ. ನಾನು ಆ ವಿಡಿಯೋದಲ್ಲಿ ನೋಡಿದೆ, ಅವ್ರ ಪಕ್ಷದವರು ಇದಾರೆ. ಪಕ್ಷ ಅಂತಲ್ಲ, ಪಕ್ಷಾತೀತವಾಗಿ ಎಲ್ಲ ಮೂರು ಪಕ್ಷದವರು ಆ ಧರಣಿಯಲ್ಲಿ ಬಾರ್ಕೊಂಡಿದ್ರು ಅಂತ ನನಗೆ ಸುಮಾರು ಜನ ಹೇಳಿದ್ರು, ಅಲ್ಲಿ ಹೋದವರು ಸಹ ಹೇಳಿದ್ರು.
ಒಂಬತ್ತು ತಿಂಗಳಿಂದ ಈ ತರ ಅದು ರಾಜಕೀಯ ದುರುದ್ದೇಶದಿಂದ ಮಾಡ್ತಾರೆ.
ಅಲ್ಲ, ಈಗ ಅವರು ರಾಜಕೀಯ, ಈಗ ಅದು ಮಾರ್ಚ್ ಅಲ್ಲಿ ನಾನು ಕೇಳ್ದೆ, ನಾನು ಇದರ ಈ ಪ್ರಶ್ನೆ ನಾನು ಕೇಳ್ದೆ, ಹಿಂಗಂತ ಹೇಳ್ತಿದಾರಲ್ಲ ಮಾಧ್ಯಮದವರು ಅವ್ರಿಗೆ ಅಂತ. ಅವಾಗ ನಾನು ಏನಂತ ಹೇಳ್ದೆ ಕೇಳಿದ್, ಅವ್ರ ಉತ್ತರ ಕೊಟ್ಟಿದ್ದು, ಮಾರ್ಚಲ್ಲೇ ನಾನು ಆಗ್ಲೇ ಕಂಪ್ಲೇಂಟ್ ಕೊಟ್ಟಿದ್ದೆ. ನಾನು ಎಸ್ ಪಿ ಇಂದ ಹಿಡಿದು I G ವರ್ಗೂ ನಾನು ಆಗ್ಲೇ ಕಂಪ್ಲೇಂಟ್ ಕೊಟ್ಟಿದ್ದೆ. ಆಗ ಒಂದ್ಸಲಿ ಏನೋ ತನಿಖೆ ಮಾಡಿದ್ರು, ಈಗ ಮತ್ತೆ ಅದು ಮರು ತನಿಖೆ ಆಗ್ಬೇಕು, ನನ್ಗೆ ಅದು ಸಮಾಧಾನಕವಾಗಿಲ್ಲ, ಮತ್ತೆ ಯಾರಿಗೂ ಮೇಲೂ ಕ್ರಮ ಶಿಸ್ತು ಕ್ರಮ ತಗೊಂಡಿಲ್ಲ ಅನ್ನೋ ಇದಕ್ಕೆ ಮತ್ತೆ ಈಗ ಅದನ್ನ ರೈಸ್ ಮಾಡ್ಕೊಂಡಿದೀನಿ ಅಂತ ಅವರು ಕಂಪ್ಲೇನೆಂಟ್ ನನ್ನ ಹತ್ರ ಹೇಳಿದ್ರು. ಹಾಗಂತ ನಾನು ಕೇಳ್ದೆ.
ಅವ್ರು ಇನ್ನೊಂದು ಆರೋಪ ಮಾಡ್ತಾರೆ, ಎ ಟಿ ರಾಮಸ್ವಾಮಿ ಅವರು ಕಾಂಗ್ರೆಸ್ಸಿಗೆ ಬರೋದಕ್ಕೋಸ್ಕರ ಈ ಪ್ರತಿಭಟನೆ ಮಾಡಿಸಿದ್ದಾರೆ ಅಂತ.
ಇಲ್ಲ, ನಾನು ಅವ್ರ ಏಜ್ ಅಲ್ಲಿ ನಾನು ಇನ್ನೂ ಚಿಕ್ಕವನಿದ್ದೀನಿ. ರಾಮಸ್ವಾಮಿ ಸಾಹೇಬರು ಬಗ್ಗೆ ಮಾತಾಡಕ್ಕೆ ನನ್ನ ಪಕ್ಷದಲ್ಲಿ ಆ ತರ ಯಾವ್ದು ನನಗ್ ಗೊತ್ತ, ನನಗ್ ಗಮನಕ್ಕೆ ಬಂದಿರಂಗ ಆ ತರ ಯಾವ್ದು ಇಲ್ಲ. ಯಾರೇ ಪಕ್ಷಕ್ಕೆ ಬಂದ್ರು ನಾವು ಸ್ವಾಗತಿಸ್ಬೇಕಾಗ್ತದೆ. ಅದು ನಮ್ಮ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತ. ಅದು ಆ ತರದ್ದೇನು ನಡೆದಿಲ್ಲ, ನಡೆದ್ರೆ ಸ್ವಾಗತ.
ಈಗ ಏನಿಗೆ ಏನು
ಕೊಬ್ಬರಿ ಬೆಲೆದನ್ನ ಇವರು ನಾವು ಮಾಡಿಸಿದೀವಿ, ಹಾಗೆ ಹೀಗೆ ನಾವು ಹೋಗಿ ಕೇಂದ್ರ ಸರ್ಕಾರಕ್ಕೆ ಮಾಡಿದೀವಿ ಅಂತ. ಅದು ಅದು ಒಂದು ಆ ಹೆಸರು ನಮ್ಗ್ ಬರ್ಬೇಕಂತ ನಾನು ಹೇಳ್ತಾ ಇಲ್ಲ. ಅದು ನಮ್ಮ ಶಿವಲಿಂಗಣ್ಣ ಅವರು ನಮ್ಮ ಒಂದು ನಿಯೋಗ ಏನು ಡೆಲ್ಲಿಗೆ ಹೋಗಿದ್ರು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಜೊತೆಗೆ, ಆ ಮುಖಾಂತರ ಇದು ಒಂದು ಜಾರಿಗೆ ಬರ್ತು ಹೊರ್ತು ಇವರು ಇವ್ರೇನೋ ಒಂದು ಗ್ರೇಟ್ನೆಸ್ ತಗೊಳ್ಳಿಕ್ಕೆ ನಾವು ಮಾಡಿದ್ವಿ, ಕೊಬ್ಬರಿ ಬೆಂಬಲ ಬೆಲೆ ನಾವ್ ಏರಿಸ್ತಾ ಇದೀವಿ ಅನ್ನೋದು ಒಂದು ಹೇಳಿದ್ದಾರೆ. ಅದನ್ನು ಸಹ ಈ ಮುಖಾಂತರ ಮಾಧ್ಯಮ ಮುಖಾಂತರ ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ನಾನು.
ಇವತ್ತು.